ಸಹಿಸಿಕೊಂಡು ಹೋದರೆ ನಮ್ಮಷ್ಟು ಒಳ್ಳೆಯವರು ಯಾರೂ ಇಲ್ಲ. ಅದೇ ಪ್ರಶ್ನೆ ಮಾಡೋಕೆ ಹೋದರೆ ನಮಗಿಂತ ದೊಡ್ಡ ಶತ್ರು ಯಾರೂ ಇಲ್ಲ. ಆ ಭಗವಂತ ನಿಯತ್ತು ಏನೆಂದು ತಿಳಿಸಲು ನಾಯಿಯನ್ನ ಸೃಷ್ಟಿಸಿದ, ಮೋಸ ಏನೆಂದು ತಿಳಿಸಲು ಮಾನವನನ್ನ ಸೃಷ್ಟಿಸಿದ. ಕಷ್ಟಗಳಿಗೂ ಕಷ್ಟ ಬರಬಹುದು, ಸ್ವಲ್ಪ ದಿನಗಳು ಕಾದು ನೋಡಿ. ಗಳಿಸಬೇಕು ಅಂತ ಇದ್ರೆ ಮಾನವೀಯತೆ, ಪ್ರಾಮಾಣಿಕತೆ, ಗೆಳೆತನ, ಪ್ರೀತಿ, ವಿಶ್ವಾಸವನ್ನ ಗಳಿಸಿ. ಹಣ, ಆಸ್ತಿ, ಅಂತಸ್ತು ಭಿಕ್ಷುಕರು ಕೂಡ ಗಳಿಸುತ್ತಾರೆ. ಜೀವನದಲ್ಲಿ ಜವಾಬ್ದಾರಿ ಅನ್ನೋ ಪದ ಬಂದಾಗ ಮಾತ್ರ ಜೀವನ ಅಂದ್ರೆ ಏನು ಎಂಬುದು ಅರ್ಥವಾಗುತ್ತದೆ. ಸಿಹಿ ನೀರಿನಿಂದ ತುಂಬಿಕೊಂಡಿರುವ ಬಾವಿ ಮೌನವಾಗಿರುತ್ತದೆ. ಅದೇ ಉಪ್ಪು ನೀರಿನಿಂದ ತುಂಬಿಕೊಂಡಿರುವ ಸಮುದ್ರ ಆರ್ಭಟಿಸುತ್ತಾ ಇರುತ್ತದೆ. ಅದೇ ರೀತಿಯಾಗಿ ಅಜ್ಞಾನಿ ಗರ್ಜಿಸುತ್ತಾ ಇರುತ್ತಾನೆ, ಜ್ಞಾನಿ ಮೌನವಾಗಿರುತ್ತಾನೆ. ಹೇ ಭಗವಂತ, ನಾನು ಅಂದುಕೊಂಡಂತೆ ಇಲ್ಲಿ ಯಾವುದೂ ನಡೆಯುವುದಿಲ್ಲ. ನೀನು ಅಂದುಕೊಂಡಂತೆ ನಡೆಯುವುದನ್ನು ತಡೆಯುವ ಶಕ್ತಿ ನನ್ನಲ್ಲಿಲ್ಲ. ಪ್ರಭು, ಕಷ್ಟ ಕೊಡು, ಆದರೆ ಕೊರಗುವಷ್ಟು ಬೇಡ. ಸುಖ ಕೊಡು, ಆದರೆ ನಿನ್ನನ್ನು ಮರೆಯುವಷ್ಟು ಬೇಡ. ನಂಬಿ ಬಂದ ಮನಸ್ಸಿಗೆ ದ್ರೋಹ ಬಗೆಯಬೇಡಿ. ಮನಸ್ಸು ಕೊಟ್ಟ ಮನಸ್ಸಿಗೆ ಮೋಸ ಮಾಡಬೇಡಿ. ನಗುತ್ತಿರು, ನೋವು ಹೊಸದೇನಲ್ಲ. ನಿರೀಕ್ಷೆಗಳು ಸುಳ್ಳಾದಾಗ ಮನುಷ್ಯ ತಾನಾಗಿಯೇ ಬದಲಾಗುತ್ತಾನೆ. ಅದು ಅವನ ಅಹಂಕಾರದಿಂದ ಅಲ್ಲ, ನೊಂದ ಮನಸ್ಸಿನ ನಿರ್ಧಾರ ಅಷ್ಟೇ. ಹಣ ಇದನ್ನ ಕಡಿಮೆ ಬಳಸಿದರೆ ನಿಮಗೆ ಕಷ್ಟಕಾಲದಲ್ಲಿ ಸಹಾಯವಾಗುತ್ತದೆ. ಇದನ್ನ ಬೇಕಾಬಿಟ್ಟಿ ಬಳಸಿದರೆ ನಿಮ್ಮ ಜೀವನದ ಜೊತೆ ಆಟವಾಡುತ್ತದೆ. ಒಂದು ಒಳ್ಳೆಯ ಸ್ವಭಾವವಿರುವ ವ್ಯಕ್ತಿ ಗಣಿತದಲ್ಲಿರುವ ಶೂನ್ಯದಂತೆ ಯಾರ ಜೊತೆ ಇರುತ್ತಾರೋ ಅವರ ಬೆಲೆ ಹೆಚ್ಚುತ್ತಲೇ ಇರುತ್ತದೆ. ಒಳ್ಳೆಯ ಗುಣಕ್ಕೆ, ಒಳ್ಳೆಯ ಮನಸ್ಸಿಗೆ ಒಳ್ಳೆಯ ಕಾಲ ಬರಲೇಬೇಕು, ಬಂದೇ ಬರುತ್ತದೆ. ಅಲ್ಲಿಯವರೆಗೂ ನಾವು ಕಾಯಲೇಬೇಕು. ಬೇರೆಯವರ ಬಡತನವನ್ನು ನೋಡಿ ಅಪಹಾಸ್ಯ ಮಾಡಬೇಡಿ, ಏಕೆಂದರೆ ಆ ಬಡತನ ನಮಗೆ ಬರೋದಿಕ್ಕೆ ಹೆಚ್ಚು ಸಮಯ ಬೇಕಾಗಿಲ್ಲ. ನೀನು ಏನನ್ನ ಬಯಸುತ್ತಿರುವೆಯೋ ಅದು ನಿನ್ನನ್ನು ಹುಡುಕುತ್ತಿದೆ. ತಾಳ್ಮೆ ಇರಲಿ, ಸಮಯವಾದಾಗ ನಿನ್ನನ್ನು ಬಂದು ಸೇರುತ್ತದೆ. ಚೆನ್ನಾಗಿ ಕಾಣುವುದಕ್ಕೆ ಬದುಕಬೇಡಿ, ಸಮಾಜಕ್ಕೆ ಏನಾದರೂ ಒಳ್ಳೆ ಕೆಲಸ ಮಾಡುವುದಕ್ಕಾಗಿ ಬದುಕಿ. ನಮ್ಮ ಬದುಕು ನಮ್ಮ ಇಚ್ಛೆಯಂತೆ ಇರಬೇಕೇ ಹೊರತು ಬೇರೆಯವರನ್ನ ಮೆಚ್ಚಿಸುವಂತಿರಬಾರದು.
ನಮಸ್ಕಾರ, ನಾನು ನಿಮ್ಮ shrinivas ajjanahalli. ನಿಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಪ್ರತಿ ಸೋಮವಾರ, ಗುರುವಾರ ಹಾಗೂ ಶನಿವಾರ ರಾತ್ರಿ ಎಂಟು ಗಂಟೆಯಿಂದ ಪ್ರೀತಿ ಮಾತು ನೇರ ಪ್ರಸಾರ ಕಾರ್ಯಕ್ರಮವಿರುತ್ತೆ. ನೀವು ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಂಬರ್ಗೆ ಕರೆ ಮಾಡಿ ಮಾತನಾಡಬಹುದು. ನಿಮ್ಮ ಪ್ರೀತಿ ಮಾತನ್ನು ನನ್ನ ಜೊತೆ ಹಂಚ್ಕೊಳ್ಬಹುದು. ನಿಮಗೆ ನನ್ನೊಂದಿಗೆ ವೈಯಕ್ತಿಕವಾಗಿ ಮಾತನಾಡುವ ಇಚ್ಛೆ ಇದ್ದರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ವಾಟ್ಸಪ್ ಮಾಡಿ ಹಾಗೂ ನಿಮ್ಮ ಸಮಯವನ್ನು ನಿಗದಿಪಡಿಸಿಕೊಳ್ಳಿ. ಶುಭವಾಗಲಿ.